ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಸೂರ್ಯ ಬಂದು ಎಲ್ಲರೂ ಊಟಕ್ಕೆ ಕೂತಿರುವಾಗ ಹೇಳ್ತಾನೆ, ಅಲ್ಲ ಯಾರು ಲೆಟ್ರ್ ಕಳಿಸ್ತಾ ಇದ್ದಿದ್ದು ಗೊತ್ತಾಯ್ತಾ ಮನೋಜ ಅಂತ ಕೇಳಿದಾಗ, ನನಗೇನೋ ಗೊತ್ತಾಗಬೇಕು ಅಂತ ಹೇಳಿ ಮನೋಜ ಹೇಳ್ತಾನೆ. ಅಲ್ಲೇ ಕೂತಿರುವ ಶಾಂತಿ ಹೇಳ್ತಾಳೆ, ಇನ್ಯಾರು ಕಳಿಸಿರ್ತಾರೆ, ನೀನೇ ತಾನೇ ಅಂತ ಹೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ಲೇ ಶಾಂತಿ, ಏನು ಗೊತ್ತಿಲ್ದಂಗೆ ಬಾಯಿಗೆ ಬಂದಂಗೆ ಮಾತಾಡಬೇಡ, ಸುಮ್ಮನೆ ಕೂತ್ಕೊಂಡು ಊಟ ಮಾಡು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಈಗ ನನಗೆ ಗೊತ್ತಾಗಿದೆ, ಎಲ್ಲ ಸತ್ಯಾಂಶ ನನಗೆ ಗೊತ್ತಾಗಿದೆ ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಊಟ ಮಾಡ್ತಾ ಇರೋದು ಬಿಟ್ಟು ನನಗೆ ಟೈಮ್ ಆಗುತ್ತೆ, ನಾನು ಹೋಗ್ತೀನಿ, ಪಾರ್ಲರಿಗೆ ಹೋಗಬೇಕು ಅತ್ತೆ ಅಂತ ಹೇಳಿ ಹೇಳಿದಾಗ, ಏ ರೋಹಿಣಿ ಊಟ ಮಾಡು ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾರೆ. ಇಲ್ಲ ಅತ್ತೆ, ನನಗೆ ಹೊಟ್ಟೆ ಹಶ್ವಿಲ್ಲ, ನಾನು ಹೋಗ್ಬಿಟ್ಟು ಪಾರ್ಲರಿಗೆ ಹೋಗಬೇಕು, ಟೈಮ್ ಆಗುತ್ತೆ ಅಂತ ಹೇಳಿ ಹೇಳುವಾಗ ರೆಡಿಯಾಗಿ ಹೋಗ್ತಾ ಇರ್ತಾಳೆ ರೋಹಿಣಿ. ಅಲ್ಲೇ ಅಡ್ಡ ನಿಂತು ಸೂರ್ಯ ಹೇಳ್ತಾನೆ, ಯಾಕಮ್ಮ ಪೌಡ್ರಮ್ಮ ಇಷ್ಟು ಬೇಗ ಹೋಗ್ತಾ ಇದೀಯಾ ಅಂತ ಹೇಳಿದಾಗ, ಏನೂ ಇಲ್ಲ ಸೂರ್ಯ ಅವರೇ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೇಳಿದಾಗ ಈ ಕಡೆ ಸೂರ್ಯ ಹೇಳ್ತಾನೆ, ಅಲ್ಲ ನಾನು ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟರೆ ಹೇಗಿರುತ್ತೆ ಅಂತ ಹೇಳಿದಾಗ, ಅಯ್ಯೋ ಸ್ಟೇಷನ್ ಗೀಷನ್ ಎಲ್ಲ ಯಾಕೆ, ಸುಮ್ಮನೆ ನಾವೆಲ್ಲ ಕೆಲಸ ಎಲ್ಲ ಬಿಟ್ಟು, ಅವರು ಬಿಸ್ನೆಸ್ ತುಂಬ ಇಂಪ್ರೂವ್ಮೆಂಟ್ ಈಗ ನಡೀತಾ ಇದೆ, ಅವರೆಲ್ಲ ಎಲ್ಲ ಬಿಟ್ಟು ಅಲ್ಲಿ ಪೊಲೀಸವರೆಲ್ಲ ಬಂದರೆ ಏನಂತ ತಿಳ್ಕೊತಾರೆ, ಅಕ್ಕಪಕ್ಕ ಶಾಪ್ ಅವರೆಲ್ಲ ಜನಗಳು ಏನಂತ ತಿಳ್ಕೊತಾರೆ, ಬೇಡ ಸೂರ್ಯ ಅವರೇ, ಈಗ ಈ ಮಾತೆಲ್ಲ ಇಲ್ಲೇ ನಿಲ್ಲಿಸ್ಬಿಡಿ ಅಂತ ಹೇಳಿದಾಗ ಈ ಕಡೆ ಸೂರ್ಯಂಗೆ ಡೌಟ್ ಬರುತ್ತೆ. ರೋಹಿಣಿ ಹೇಳ್ತಾಳೆ, ಅಲ್ಲ ಸೂರ್ಯ ಅವರೇ, ಅವೆಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾಳೆ ರೋಹಿಣಿ. ಮನೋಜ್ ಹೇಳ್ತಾನೆ, ಅಲ್ಲ ಊಟ ಮಾಡು ಅಂತ ಹೇಳಿದಾಗ, ಇಲ್ಲ ನಾನು ಅಲ್ಲಿಂದ ಬಂದು ಊಟ ಮಾಡ್ತೀನಿ, ನನಗೀಗ ಬೇಡ, ಹೊಟ್ಟೆ ಹಸಿವಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಹೇಳ್ತಾಳೆ ಮನೋಜ್ಗೆ, ಬೇಗ ಬನ್ನಿ ಇಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗುವಾಗ ಶಾಂತಿ ಊಟ ಮಾಡ್ತಾ ಇರ್ತಾಳೆ, ಸೂರ್ಯನೂ ಊಟ ಮಾಡ್ತಾ ಇರ್ತಾನೆ. ಊಟ ಮಾಡ್ತಾ ಸೂರ್ಯ ಹೇಳ್ತಾನೆ, ಅಪ್ಪ ಲೆಟ್ರು ಸುಮ್ಮನೆ ಕೊಟ್ಟಿರಲ್ಲ, ಏನೋ ಒಂದು ಇರೋದಕ್ಕೇನೆ ಲೆಟ್ರು ಕೊಟ್ಟಿರೋದು, ಏನೋ ಒಂದು ಯಾರೋ ಏನೋ ಮಾಡಿದ್ದಾರೆ, ಅದನ್ನು ಬ್ಲ್ಯಾಕ್ ಮೇಲ್ ಮಾಡೋಕ್ಕೋಸ್ಕರ ಲೆಟ್ರು ಕೊಟ್ಟಿರೋದು ಅಂತ ಹೇಳಿದ ತಕ್ಷಣ ಈ ಕಡೆ ರೋಹಿಣಿ ಶಾಕಲ್ಲಿ ನೋಡ್ತಾ ಇರ್ತಾಳೆ ಸೂರ್ಯಂಗೆ. ಇನ್ನೊಂದು ಕಡೆ ಶ್ರುತಿ ರವಿ ಶಾಪಿಂಗ್ ಹೋಗಿ ಬರ್ತಾ ಇರ್ತಾರೆ. ಅಲ್ಲ ಶ್ರುತಿ, ಎಲ್ಲ ತೊಗೊಂಡ, ಮತ್ತೆ ಮನೆಗೆ ಹೋದ್ಮೇಲೆ ಜಗಳ ಆಡಬೇಡ ನೀನು, ಅದು ತೊಗೊಂಡಿಲ್ಲ ಇದು ತೊಗೊಂಡಿಲ್ಲ ಅಂತ ಹೇಳಿ, ನಿನಗಿಷ್ಟ ಆಗಿರೋದೆಲ್ಲ ತೊಗೊಂಡ ಅಂತ ಹೇಳಿದಾಗ, ಹ್ಞೂ ರವಿ ಯಾಕೆ ಈ ಥರ ಕೇಳ್ತಾ ಇದೀಯಾ ಅಂತ ಹೇಳಿದಾಗ, ಮತ್ತು ಇನ್ನೇನು ಶ್ರುತಿ, ಏನಾದರೂ ಮನೆಗೆ ಹೋಗಿ ಬೇಗ ಬಿಡ್ತೀನಿ ಅಂತ ಅಂದರೆ, ಓ ನನಗೆ ಶಾಪಿಂಗ್ ಮಾಡೋಕ್ಕೆ ಬಿಟ್ಟಿಲ್ಲ ಅದು ಇದು ಅಂತ ಹೇಳ್ತಾ ಇರ್ತೀಯ, ಅದಕ್ಕೆ ಈಗಲೇ ಕೇಳ್ಕೊತಾ ಇದ್ದೀನಿ, ಎಲ್ಲ ತೊಗೊಂಡ ಮತ್ತೇನಾದರೂ ತೊಗೋಬೇಕಾ ಅಂತ ಕೇಳಿದಾಗ, ಹಾಗೇನೂ ಇಲ್ಲ ರವಿ, ನಾನೇನು ತೊಗೊಳ್ಳೋದಿಲ್ಲ, ಎಲ್ಲ ತೊಗೊಂಡಿದ್ದೀನಿ ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಯಾಕೆ ರವಿ ನಾನು ಸುಮ್ಮನೆ ಸುಮ್ಮನೆ ಜಗಳ ಆಡಲಿ, ನೀನು ಮಾಡೋದಕ್ಕೆ ತಾನೇ ನಾನು ಜಗಳ ಆಡೋದು, ನಾನು ಯಾಕೆ ಸುಮ್ಮನೆ ಜಗಳ ಆಡಲಿ, ಎಲ್ಲ ತೊಗೊಂಡಿದ್ದೀನಿ ತಾನೇ ಅಂತ ಹೇಳಿದಾಗ ಸರಿ ಅಂತ ಹೇಳಿ ರವಿ ಹೇಳ್ತಾನೆ. ಇನ್ನೊಂದು ಕಡೆ ರವಿ ಕೆಲಸ ಮಾಡೋ ಓನರ್ ಮಗಳು ಕಾರು ನಿಂತಿರುತ್ತೆ. ಆ ಕಾರು ಅದೆಲ್ಲ ಸ್ಟಾರ್ಟ್ ಆಗೋಲ್ಲ. ಅಲ್ಲಿ ಮೆಕ್ಯಾನಿಕ್ಕು ಸ್ಟಾರ್ಟ್ ಮಾಡೋಕ್ಕಂತ ಟ್ರೈ ಮಾಡ್ತಾ ಇರೋವಾಗ ಈ ಕಡೆ ಕ್ಯಾಬ್ ಬುಕ್ ಮಾಡೋಕ್ಕೆ ಯಾವುದೇ ಕ್ಯಾಬ್ ಸಿಗಲ್ಲ. ಅಲ್ಲೇ ವೆಯ್ಟ್ ಮಾಡ್ತಾ ಇರ್ತಾಳೆ. ಅಲ್ಲಿ ವೆಯ್ಟ್ ಮಾಡುವಾಗ ಅದೇ ರೋಡಲ್ಲಿ ಶ್ರುತಿ ಮತ್ತು ರವಿ ಬರ್ತಾರೆ. ಬಂದಾಗ.
ಓನರ್ ಮಗಳು ಕೈ ಅಡ್ಡ ಹಾಕ್ತಾಳೆ. ಆಗ ಆ ಬೈಕ್ ನಿಲ್ಲಿಸ್ತಾನೆ ರವಿ. ಶ್ರುತಿ ಹೇಳ್ತಾಳೆ, ಯಾರು ಅದು ಮಾಡರ್ನ್ ಡ್ರೆಸ್ ಹಾಕೊಂಡು ಬೈಕ್ ನಿಲ್ಲಿಸ್ತಾ ಇರೋದು ಅಂತ ಹೇಳಿದಾಗ, ಹೇ ಶ್ರುತಿ ಅದು ನಮ್ಮ ಓನರ್ ಮಗಳು ಅಂತ ಹೇಳಿದಾಗ, ನಿಲ್ಲಿಸ್ಬೇಡ ಹೋಗು ಹೋಗು ಅಂತ ಹೇಳಿ ಶ್ರುತಿ ಹೇಳಿದ್ರು ಕೂಡ ರವಿ ಗಾಡಿ ನಿಲ್ಲಿಸ್ತಾನೆ. ಗಾಡಿ ನಿಲ್ಲಿಸಿದ ಮೇಲೆ ಅವರು ಓನರ್ ಮಗಳು ಹಾಯ್ ರವಿ ಅಂತ ಹೇಳಿದಾಗ ಹಾಯ್ ಅಂತ ಹೇಳಿ ಈ ಕಡೆ ರವಿ ಹೇಳ್ತಾನೆ. ಇದು ಯಾರು ಅಂತ ಕೇಳಿದಾಗ ಶ್ರುತಿ ನನ್ನ ವೈಫು ಅಂತ ಹೇಳಿದಾಗ, ಹೌದಾ ಸೊ ಸ್ವೀಟ್ ಅಂತ ಹೇಳಿ ಹೇಳ್ತಾಳೆ. ನೀವೇನು ಇಲ್ಲಿ ಮಾಡ್ತಿದ್ದೀರಾ ಅಂತ ಹೇಳಿ ರವಿ ಕೇಳಿದಾಗ, ಇಲ್ಲ ರವಿ ಸ್ವಲ್ಪ ಕೆಲಸ ಇತ್ತು ಹಾಗಾಗಿ ಬಂದ್ವಿ, ಆದರೆ ಗಾಡಿ ಸ್ಟಾಪ್ ಆಗಿದೆ, ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ, ಹಾಗಾಗಿ ಗಾಡಿ ಸ್ಟಾಪ್ ಆಗಿದೆ, ನಿಮ್ಗೆ ಗಾಡಿ ಬಗ್ಗೆ ಏನಾದರೂ ಗೊತ್ತಾ ಅಂತ ಕಾರ್ ಬಗ್ಗೆ ಏನಾದರೂ ಗೊತ್ತಾ ಅಂತ ಕೇಳಿದಾಗ ನನಗೆ ಗೊತ್ತಿಲ್ಲ, ನಮ್ಮ ಅಣ್ಣಂಗೆ ಗೊತ್ತು ಅಂತ ಹೇಳಿ ಹೇಳಿದಾಗ, ಸರಿ ಶ್ರುತಿ ಹೇಳ್ತಾಳೆ, ನೀವು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳಿದಾಗ, ಕ್ಯಾಬು ಈ ಕಡೆ ಬರ್ತಾ ಇಲ್ಲ ಅಂತ ಹೇಳಿದಾಗ, ಹೌದು ಈ ಕಡೆ ಕ್ಯಾಬ್ ಎಲ್ಲ ಬರಲ್ಲ, ಆ ಥರ ಇದೆ ರೋಡು ಅಂತ ಹೇಳಿ ರವಿ ಹೇಳಿದಾಗ, ರವಿ ಸ್ವಲ್ಪ ಮುಂದೆ ಸರಿತೀರಾ ಅಂತ ಹೇಳಿ ಹೇಳ್ತಾರೆ. ಆಲ್ರೆಡಿ ನಾನು ಮುಂದೆ ಇದ್ದೀನಿ ಅಂತ ಹೇಳಿದಾಗ, ಸ್ವಲ್ಪ ಮುಂದೆ ಸರೀರಿ ಶ್ರುತಿ, ಸ್ವಲ್ಪ ಮುಂದೆ ಸರೀರಿ ಅಂತ ಹೇಳಿ ಆ ಬೈಕಲ್ಲೇ ಕೂತ್ಕೊಳ್ತಾಳೆ. ಅವಳು ಕೂತ್ಕೊಳ್ದ ತಕ್ಷಣ ಶ್ರುತಿ ಹೇಳ್ತಾಳೆ, ಏನಿದು ಈ ಥರ ಬಂದು ಕೂತ್ಕೊಳ್ತೀರಾ, ತ್ರಿಬಲ್ಸ್ ಹೋಗೋದು ತುಂಬ ಕಷ್ಟ, ಅಲ್ಲಿ ಮುಂದೆ ಪೊಲೀಸರು ಇರ್ತಾರೆ ಅಂದಾಗ, ಸ್ವಲ್ಪ ದೂರ ತಾನೇ ಮೇನ್ ರೋಡ್ವರೆಗೂ, ಆಮೇಲೆ ಏನೂ ಆಗಲ್ಲ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಕೂರಿಸ್ಕೊಂಡು ಹೋಗ್ತಾರೆ. ತ್ರಿಬಲ್ಸ್ ಹೋಗ್ತಾ ಇರುವಾಗ ಅಲ್ಲಿ ಪೊಲೀಸರು ನಿಂತಿರ್ತಾರೆ. ನಿಲ್ಲಿಸಿ ನಿಲ್ಲಿಸಿ ಅಂತ ಗಾಡಿ ನಿಲ್ಲಿಸ್ತಾರೆ. ಗಾಡಿ ನಿಲ್ಲಿಸಿದ ಮೇಲೆ ನಿಲ್ಲಿಸಿ ಕೆಳಗಡೆ ಇಳೀರಿ ಅಂತ ಹೇಳಿದಾಗ, ಸರ್ ನಾವು ಇಲ್ಲಿವರೆಗೂ ಇಬ್ಬರೇ ಬಂದಿದ್ದು, ಅದು ಸ್ವಲ್ಪ ಇವರು ಗಾಡಿ ಕೆಟ್ಟೋಗಿದೆ ಅಂತ ಹೇಳಿ ಬಂದರು ಸರ್, ಪ್ಲೀಸ್ ಸರ್ ಅಂದಾಗ, ಅವೆಲ್ಲ ನನಗೆ ಗೊತ್ತಿಲ್ಲಪ್ಪ, ಫೈನ್ ಕಟ್ಟು ಅಂತ ಹೇಳಿ ಹೇಳ್ತಾರೆ ಪೊಲೀಸರು. ಆಗ ಹೋಟೆಲ್ ಓನರ್ ಮಗಳು ನಾನು ಪರ್ಸ್ ಕಾರಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ ಇಲ್ಲ ಅಂತ ಹೇಳಿದಾಗ, ರವಿ ಕೂಡ ಜೋಬ್ ಚೆಕ್ ಮಾಡಿದಾಗ ದುಡ್ಡು ನಾನು ತಂದಿಲ್ಲ ಅಂತ ಹೇಳಿ ಹೇಳ್ತಾರೆ. ಶ್ರುತಿ ಕೈಯಲ್ಲೇ ದುಡ್ಡನ್ನ ಅಲ್ಲಿ ಕಟ್ಟಿಸ್ತಾರೆ. ಹೋಟೆಲ್ ಓನರ್ ಮಗಳು ಅಲ್ಲೇ ಹೋಗ್ತಿದ್ದ ಪೊಲೀಸ್ ಬೈಕಲ್ಲಿ ಕೂತ್ಕೊಂಡು ಸ್ವಲ್ಪ ದೂರ ನಾನು ಇಲ್ಲಿ ಇಳಿಸ್ಬಿಡಿ ಅಂತ ಹೇಳಿದಾಗ, ಏನಿದು ಈ ಥರ ಕೂತ್ಕೊಳ್ತೀರಾ ನಮ್ಮ ಬೈಕಲ್ಲಿ ಅಂತ ಹೇಳಿದಾಗ, ಸರ್ ಪ್ಲೀಸ್ ಅರ್ಜೆಂಟ್ ಮೀಟಿಂಗ್ ಇದೆ ಕರ್ಕೊಂಡೋಗಿ ಅಂತ ಹೇಳಿ ಹೇಳಿದಾಗ, ಸರಿ ರವಿ ಶ್ರುತಿ ಬಾಯ್ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಶ್ರುತಿ ಹೇಳ್ತಾಳೆ, ಇವಳು ಯಾರು ಮೆಂಟ್ಲು ಥರ ಯಾರ್ದಾರ್ದೋ ಬೈಕಲ್ಲಿ ಹತ್ಕೊಂಡು ಹೋಗ್ತಾಳೆ ಅಂದಾಗ, ಮೆಂಟ್ಲಾ ಕರೆಕ್ಟ್ ಮೆಂಟ್ಲೇ ಅವಳು ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ತಾನೆ. ನಾನು ದುಡ್ಡು ಕಟ್ಟಂಗಾಯ್ತು, ಯಾರ್ಯಾರಿಗೋ ಕರ್ಕೊಂಡೋಗಿ ನನ್ನ ಕೈಯಿಂದ ದುಡ್ಡು ಕಟ್ಟಿಸ್ತಾ ಅಲ್ವಾ ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ತಾಳೆ. ಅಲ್ಲಿಂದ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಹೊರಟೋಗ್ತಾರೆ. ಇನ್ನೊಂದು ಕಡೆ ನೈಟ್ ಆಗುತ್ತೆ. ನೈಟ್ ಆದಮೇಲೆ ಎಲ್ಲರೂ ಕೂಡ ಮಲಗಿರ್ತಾರೆ. ಮನೋಜ್ ಮಾತ್ರ ಆಚೆ ಬಂದು ನೋಡ್ತಾ ಇರ್ತಾನೆ. ಆಚೆ ನೋಡ್ತಾ ಇರುವಾಗ ಏನೋ ಮಾಡ್ತಿದ್ದೀಯ ಇಲ್ಲಿ ಅಂತ ಹೇಳಿ ಸೂರ್ಯ ಕೇಳುವಾಗ, ಏನೂ ಇಲ್ಲ ಅಂತ ಹೇಳಿ ಮನೋಜ್ ನಿಂತ್ಕೊಂಡಿರ್ತಾನೆ. ಸೂರ್ಯ ಮನೋಜ್ ಮಾತಾಡ್ತಾ ಇರುವಾಗ ಅಲ್ಲಿಗೆ ರವಿ ಬರ್ತಾನೆ. ರವಿ ಬಂದು ಸೂರ್ಯ ಅಂತ ಹೇಳಿ ಕೂಗ್ತಾನೆ. ಸೂರ್ಯ ಏನೋ ಏನೋ ಮಾತಾಡಬೇಕು ಅಂತ ಕರ್ದೆ ಅಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾಳೆ ಪೂಜೆ ಇದೆ ಅಲ್ವಾ, ಏನು ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಬೇಕು ಅಂತ ಹೇಳಿ ಕರ್ದೆ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಅದಕ್ಕೆ ಮನೋಜ್ ಹೇಳ್ತಾನೆ, ನಾವು ಕೊಡ್ತೀವಲ್ಲ ಅಂತ ಹೇಳಿ ಹೇಳಿದಾಗ, ನೀನು ಕೊಡ್ತೀಯಾ, ಅಲ್ಲಿ ಪೌಡ್ರ್ ತಾನೇ ಕೊಡೋದು ಅಂದಾಗ, ನಾವಿಬ್ಬರು ಸೇರೆ ಕೊಡೋದು ಅಂತ ಹೇಳಿ ಹೇಳ್ತಾರೆ. ಹೌದು, 3 ದಿನ ತಾನೇ ನಡೆಯೋದು ಪೂಜೆ, ಆ 3 ದಿನದಲ್ಲಿ ನಾವು 3 ಜನನೂ ಸೇರಿ ಎಲ್ಲ ಅಂದರೆ ಅರ್ಧ ಅರ್ಧ ದುಡ್ಡು ಹಾಕಿ ತಾನೇ ಮಾಡೋದು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಮನೋಜ್ ಹೇಳ್ತಾನೆ, ಅಲ್ಲ ಕಣೋ, ನಾವೇನಾದ್ರೂ ಹೇಳಿದ್ವಾ ಪೂಜೆ ಮಾಡೋಕ್ಕೆ, ಇವ್ರು ಪೂಜೆ ಮಾಡೋಕೆ ರೆಡಿ ಮಾಡಿಬಿಟ್ಟು ನಮ್ಮನ್ನು ಕೇಳಿದ್ರೆ ನಾವೇನು ಹೇಳೋದು ಅಲ್ವಾ ಅಂತ ಹೇಳಿ ಈ ಕಡೆ ಮನೋಜ್ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಹೌದಪ್ಪ, ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತ ನಾವು ಮಾಡಿದ್ರೆ ನಿಮಗೆಲ್ಲ ಕೆಲಸ ಇದೆ ಅಲ್ವಾ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಸರಿ, ಮನೋಜ್ ಹೇಳ್ತಾನೆ, ಸರಿಯಪ್ಪ ಆಯಿತು, ರವಿ ನೀನೇನು ಮಾಡ್ತೀಯಾ ಅಂತ ಹೇಳಿದಾಗ, ನಂದೇನು ಇಲ್ಲ, ನಾನು ಅತ್ತಿಗೆ ಸೇರಿಬಿಟ್ಟು ನಾವು ಅಡುಗೆ ಮಾಡ್ತೀವಿ, ಅಡುಗೆ ಪ್ರಸಾದ ಎಲ್ಲ ಮಾಡ್ತೀವಿ ಅಂತ ಹೇಳಿ ಈ ಕಡೆ ರವಿ ಹೇಳ್ತಾನೆ. ನಂದು ಅಡುಗೆ ಡಿಪಾರ್ಟ್ಮೆಂಟು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಏನೇನು ಮಾಡಬೇಕು ಅಂತ ಹೇಳಿ ಆಲ್ರೆಡಿ ಲೀಸ್ಟ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಹಂಗಂದ್ರೆ ಡೈಲಿ ಒಂದೊಂದು ಐಟಮು ಹಾಗಿದ್ರೆ ನಮ್ಮ ಅಂಗಡಿಗೆ ಕಳಿಸ್ಕೊಡಿ ಅಂತ ಹೇಳಿದಾಗ, ಅಲ್ಲ ಕಣೋ, ಮನೇಲಿ ನಡೀತಾರ ಪೂಜೆಗೆ ನಿನಗೆ ಯಾಕೆ ಅಂಗಡಿಯಲ್ಲಿ ಕಳಿಸ್ಬೇಕು, ನೀನೇ ಇರಬೇಕು ಅಂತ ಹೇಳಿದಾಗ, ಏ ನಾನೆಲ್ಲ ಇರೋಕ್ಕಾಗಲ್ಲ, ಹಬ್ಬದ ಟೈಮಲ್ಲೆಲ್ಲ ಎಲ್ಲ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳು ಹೋಗ್ತಾ ಇರ್ತವೆ, ನಾನು ಇರೋಕ್ಕಾಗಲ್ಲ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಲ್ಲ ಮನೇಲಿ ಕೆಲಸ ಯಾರು ಮಾಡೋದು ಅಂತ ಹೇಳಿದಾಗ, ಅದೇ ಇದ್ದಾಳಲ್ಲ ಮೀನಾ, ಅವಳು ಇದ್ದಾಳಲ್ಲ ಕೆಲಸ ಮಾಡೋಕ್ಕೆ ಅಂತ ಹೇಳಿದ ತಕ್ಷಣ ಸೂರ್ಯ ಹೊಡಿಯೋಕ್ಕೆ ಅಂತಲೇ ಮನೋಜ್ಗೆ ಹೋಗ್ತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಅವಸರ ಪಟ್ಬಿಟ್ಟು ನಾನು ಬಾಯಿ ಏನಾದರೂ ಹೇಳ್ಬಿಟ್ನಲ್ಲ ಅಂತ ಹೇಳಿ ಹೇಳಿದಾಗ ಸೂರ್ಯ ಹೊಡಿಯಕ್ಕಂತ ಹೋಗ್ತಾನೆ. ರವಿ ನಿಲ್ಸಕ್ ಹೋದಾಗ, ಅಲ್ಲ ಕಣೋ ನೋಡು, ನಮ್ಮ ಹೆಂಡತಿಗೆ ಕೆಲಸದವಳು ಅಂತ ಹೇಳ್ತಾನೆ, ಎಷ್ಟು ಕೊಬ್ಬಿರ್ಬೇಕು ನಿನಗೆ ಅಂತ ಹೇಳಿ ಈ ಕಡೆ ಹೊಡಿಯಕ್ಕಂತ ಹೋದಾಗ ರವಿ ಹೇಳ್ತಾನೆ, ಅಲ್ಲ ಕಣೋ ಲೂಸು ಕಣೋ ನೀನು, ಯಾಕೋ ಆ ಥರ ಹೇಳ್ತೀಯ ಅಂತ ಹೇಳಿ ಈ ಕಡೆ ರವಿ ಹೇಳ್ತಾನೆ. ರವಿ ಆ ಥರ ಹೇಳಿದ ತಕ್ಷಣ ಮನೋಜ್ ಹೇಳ್ತಾನೆ, ಅಲ್ಲ ಕಣೋ ನಾನು ಹೇಳಿದ ಆ ಥರ ಅಲ್ಲ, ಮನೇಲೆಲ್ಲ ಕೆಲಸನೂ ಮೀನಾನೇ ತಾನು ಮಾಡೋದು, ಅದಕ್ಕೆ ಕೆಲಸದವ್ರು ಇದಾರಲ್ಲ ಅಂತ ಹೇಳಿದೆ ಅಷ್ಟೇ ಕಣೋ ಅಂತ ಹೇಳಿ ಈ ಕಡೆ ಹೇಳ್ತಾನೆ ಮನೋಜ್. ಅದಕ್ಕೆ ಸೂರ್ಯ ಹೇಳ್ತಾನೆ, ಇನ್ನೊಂದ್ಸಲ ನಿನ್ನ ಬಾಯಿಂದ ಇದು ಬಂತಂದ್ರೆ ನಿನ್ನ ಬಾಯಲ್ಲಿರೋ ಹಲ್ಲೆಲ್ಲ ಉದುರಿಸ್ತೀನಿ ನೋಡ್ತಾ ಇರು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ರವಿ ಹೇಳ್ತಾನೆ, ಏನೋ ಬಾಯಿ ತಪ್ಪು ಹೇಳಿದಾನೆ ಬಿಡು, ಹೌದು ನೀನೇನು ಮಾಡ್ತೀಯಾ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಈ ಗೊಂಬೆ ಎಲ್ಲ ನಾನೇ ರೆಡಿ ಮಾಡಿರ್ತೀನಿ, ಆಮೇಲೆ ಮುಂದೆ ಯಾರು ನಮ್ಮ ಗೊಂಬೆ ಪೂಜೆಗೆ ಬರ್ತಾರೋ ಅವರಿಗೆಲ್ಲ ನಾನೇ ಕರ್ಕೊಂಬಂದು ಬಿಡ್ತೀನಿ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಅದಕ್ಕೆ ರವಿ ಹೇಳ್ತಾನೆ, ಮನೋಜ್ ಎಲ್ಲರೂ ಕೂಡ ಕೆಲಸ ಮಾಡಬೇಕು, ಆಯಿತು ನೀನೇನು ಮಾಡ್ತೀಯ ಅಂತ ಹೇಳಿ ಈ ಕಡೆ ರವಿ ಕೇಳ್ತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ನನಗೆ ಗೊತ್ತಿಲ್ಲ ಕಣೋ, ಆದರೆ ರೋಹಿಣಿ ಏನು ಹೇಳ್ತಾಳೋ ನಾನು ಅದನ್ನ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೋಡು ಕೇಳ್ದ ರವಿ, ಅವ್ರ ಹೆಂಡತಿ ಹೇಳೋದು ಮಾತ್ರ ಹೇಳ್ತಾನಂತೆ, ಪೌಡ್ರಮ್ಮ ಏನು ಹೇಳ್ತಾಳೋ ಅದನ್ನೇ ಮಾಡೋದು, ಸ್ವಂತ ಬುದ್ಧಿನೇ ಇಲ್ಲ ಇವನಿಗೆ ಅಂತೆ, ಪೆಂಗನಿಗೆ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಸೂರ್ಯ ಹೇಳ್ತಾನೆ, ಸ್ವಂತ ಬುದ್ಧಿ ಇಟ್ಕೊಳ್ಳೋ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಅತ್ತಿಗೆ ಹೇಳಿರೋ ಮಾತು ನೀನು ಕೇಳಲ್ವಾ ಅಣ್ಣ ಅಂತ ಹೇಳಿ ಈ ಕಡೆ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನೆಲ್ಲೋ ಕೇಳ್ತೀನಿ, ನಾ ಹೇಳೋ ಮಾತು ಅವಳು ಕೇಳ್ತಾಳೆ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಾನೇ ಇವನ್ ಥರನಾ ಹೆಂಡತಿ ಮಾತು ಕೇಳಕ್ಕೆ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಅದಕ್ಕೆ ರವಿ ಹಿಂದೆ ತಿರುಗಿ, ಆ ಅದಕ್ಕೆ ಬನ್ನಿ ಇಲ್ಲಿ ಅಂತ ಹೇಳಿದಾಗ, ಆ ಹೇಳು ಮೀನಾ ಅಂತ ಹೇಳಿ ಹಿಂದೆ ತಿರುಗಿದಾಗ ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ನೋಡು ನೋಡು ಕೇಳಲ್ಲ ಅಂತ ಹೇಳಿ ಈಗ ಮೀನಾ ಅಂತ ಅತ್ತಿಗೆ ಅಂದ ತಕ್ಷಣ ಹೇಳು ಮೀನಾ ಅಂತ ಹೇಳ್ತಿದ್ಯಲ್ಲ ಅಲ್ಲ ಅಂತ ಹೇಳಿ ಈ ಕಡೆ ಎಲ್ಲರೂ ಕಾಮಿಡಿ ಮಾಡ್ತಾ ಇರ್ತಾರೆ. ಅದಕ್ಕೆ ರವಿ ಹೇಳ್ತಾರೆ, ಸುಮ್ಮನೆ ಹೇಳ್ದೆ ನಾನು, ನೀವು ಹೆಂಡತಿ ಮಾತು ಕೇಳಲ್ಲ ಅಂತ ಹೇಳಿದ್ರಲ್ಲ, ಈಗ ನೋಡಿದ್ರೆ ಅತ್ತಿಗೆ ಬಂದ್ರು ಅಂದ ತಕ್ಷಣ ಈ ಕಡೆ ಭಯ ಪಡ್ತಾ ಇದ್ದೀರಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಾಡಿಗೆ ರಾಜ ಆದರೂ ಹೆಂಡತಿಗೆ ಮಾತು ಕೇಳಲೇಬೇಕು ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಮನೋಜ್ ಇಬ್ರಿಗೊಬ್ರು ಕಿತ್ತಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಎಲ್ಲ ಕೂಡ ಲೀಸ್ಟ್ ಮಾಡ್ತಾ ಇರ್ತಾಳೆ ಮೀನಾ, ಏನೇನು ಅಡುಗೆ ಮಾಡಬೇಕು ಏನೇನು ಮಾಡಬೇಕು ಅಂತ ಹೇಳಿ ಲೀಸ್ಟ್ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಈ ಕಡೆ ಶ್ರುತಿ ಬರ್ತಾಳೆ. ಹಾಯ್ ಮೀನಾ ಅನ್ನೋಷ್ಟೊತ್ತಿಗೆ ಹೇಳು ಶ್ರುತಿ ಅಂತ ಹೇಳಿ ಹೇಳಿದಾಗ, ಏನು ಬರೀತಿದ್ಯಾ ಅಂತ ಹೇಳಿ ಈ ಕಡೆ ಶ್ರುತಿ ಕೇಳಿದಾಗ, ಇಲ್ಲ, ಪೂಜೆ ನಡೀತಾ ಇದೆಯಲ್ಲ, ಎಷ್ಟು ದಿನ ನಾವು ದೇವ್ರ ಪೂಜೆ ಮಾಡ್ತೀವೋ ಅಷ್ಟು ದಿನನೂ ಪ್ರಸಾದ ಇಡಬೇಕಲ್ವಾ, ಅದಕ್ಕೆ ಏನೇನು ಮಾಡಬೇಕು ಅಂತ ಹೇಳಿ ನಾನು ಲೀಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಅದಕ್ಕೆ ಯಾಕೆ ಲೀಸ್ಟ್ ಮಾಡಬೇಕು, ತಲೆಯಲ್ಲಿ ಇಟ್ಕೊಂಡ್ರೆ ಸಾಕಲ್ವಾ ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಹಾಗೇನೂ ಇಲ್ಲ, ನನಗೆ ಲೀಸ್ಟು ಮಾಡಿಕೊಂಡು ಅದನ್ನು ರೆಡಿ ಮಾಡಬೇಕಲ್ವಾ, ಅದಕ್ಕೆ ಲೀಸ್ಟ್ ಮಾಡ್ತಿದ್ದೀನಿ ಅಂತ ಹೇಳುವಾಗ ಅದೇ ಟೈಮಲ್ಲಿ ರೋಹಿಣಿ ಬಂದು ನೋಡ್ತಾಳೆ. ಶ್ರುತಿ ಹೇಳ್ತಾಳೆ, ನೋಡು ರೋಹಿಣಿ, ಮೀನಾ ಎಷ್ಟು ಲೀಸ್ಟ್ ಮಾಡ್ತಾ ಇದ್ದಾಳೆ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಹೇಳಿದಾಗ ನೋಡಿದೆ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಶ್ರುತಿ ಹೇಳ್ತಾಳೆ, ನನಗೇನಾದರೂ ಅಡುಗೆ ಬಂದಿದ್ರೆ ನಾನು ಹೆಲ್ಪ್ ಮಾಡ್ತಾ ಇದ್ದೆ, ನನಗೆ ಯಾವುದು ನನಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳಿದಾಗ ರೋಹಿಣಿಗೆ ಹೇಳ್ತಾಳೆ, ರೋಹಿಣಿ ನೀನಾದರೂ ಹೆಲ್ಪ್ ಮಾಡು, ನಿನಗೇನು ಬರುತ್ತೆ, ಪಾಪ ಒಬ್ಬರೇ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಈ ಕಡೆ ಮೀನಾ ಹೇಳ್ತಾಳೆ, ನಾನು ಒಬ್ಬಳೇ ಮಾಡ್ತಾ ಇಲ್ಲ, ನನಗೆ ಅಂದರೆ ರವಿ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನಾನು ಎಲ್ಲರಿಗಿಂತ ಮೊದಲು ನಾನು ಡಬ್ಬಿಂಗ್ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದಾಗ, ಏನಕ್ಕೆ ಏನಾದರೂ ಕೆಲಸ ಹೆಲ್ಪ್ ಮಾಡೋಕ್ಕೆ ಬರ್ತೀಯಾ ಅಂತ ಹೇಳಿ ರೋಹಿಣಿ ಕೇಳಿದಾಗ, ಇಲ್ಲ, ಆ ಮೀನಾ ಮಾಡಿರೋ ತಿಂಡಿ ತಿನ್ನೋಕ್ಕೆ ನಾನು ಬರ್ತೀನಿ ಅಂತ ಹೇಳಿ ಹೇಳಿದಾಗ, ಇಲ್ಲ ಪೂಜೆ ಮಾಡಿಬಿಟ್ಟು ತಿನ್ನಬೇಕು ಅಂತ ಹೇಳಿ ಹೇಳ್ತಾಳೆ. ಅದೇ ಅದೇ ಅದು ಆದಮೇಲೆ ನಾನು ತಿನ್ನೋದು ಅಂತ ಹೇಳಿ ಹೇಳಿದಾಗ, ನೀನು ಮಲ್ಟಿ ಟ್ಯಾಲೆಂಟ್ ಅಲ್ವಾ ಮೀನಾ ನೀನು ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ತಾಳೆ. ಅದಕ್ಕೆ ಶ್ರುತಿ ಕೇಳ್ತಾರೆ ರೋಹಿಣಿಗೆ, ರೋಹಿಣಿ ನೀನೇನು ಕೆಲಸ ಮಾಡ್ತೀಯಾ ಅಂತ ಹೇಳಿದಾಗ, ಪಾಪ ಒಬ್ಬರೇ ಮಾಡ್ತಿದ್ದಾರೆ ಅಂತ ಹೇಳಿದಾಗ, ಮಾಡ್ತೀನಿ, ಮಾಡೋಕ್ಕೇನು, ನಾನು ಕೆಲಸ ಮಾಡೇ ಮಾಡ್ತೀನಿ, ಹೌದು ನೀವಿಬ್ಬರು ಮಾತಾಡೋದು ಬಿಟ್ಟಿದ್ರಲ್ಲ ಅಂತ ಹೇಳಿದಾಗ, ನಾವು ಯಾವಾಗ ಮಾತಾಡೋದು ಬಿಟ್ಟಿದ್ವಿ ಅಂತ ಹೇಳಿ ಶ್ರುತಿ ಹೇಳಿದಾಗ, ಇಬ್ಬರು ಜಗಳ ಆಡಿದ್ರಿ ತಾನೇ, ಈಗೇನು ಇಷ್ಟೊಂದು ಕ್ಲೋಸಾಗಿ ಮಾತಾಡ್ತಿದ್ದೀರಾ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಹೌದು ನಾವು ಮಾತಾಡೋದು ಬಿಟ್ಟಿದ್ದೀವಿ, ಆದರೆ ಈ ಮೆನು ವಿಷಯ ಹೇಳಿದ್ರಲ್ಲ, ಊಟದ ವಿಷಯ, ಹಾಗಾಗಿ ಅದನ್ನು ನಾನು ಜಗಳದ ಮರ್ತೇ ಬಿಟ್ಟಿದ್ದೆ, ಅದರಲ್ಲೇನಿದೆ ಅಂತ ಹೇಳಿ ಈ ಕಡೆ ಶ್ರುತಿ ಹೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಮೀನಾ ನಾನು ಎಲ್ಲ ಜಗಳದ ಮರ್ತಿದ್ದೀನಿ ಅಂತ ಅನ್ಕೋಬೇಡ ಅಂತ ಹೇಳಿದಾಗ, ಹೌದು ನಾನು ಅದನ್ನೇ ಹೇಳ್ತಾ ಇರೋದು, ನಾನು ಕೂಡ ಅದನ್ನೇ, ನನ್ನ ವಿಷಯಕ್ಕೆ ನೀನು ತಲೆ ಹಾಕಬೇಡ, ನಾನು ಅಡುಗೆ ಮಾಡ್ತಾ ಇರೋದು ನನ್ನ ಇಷ್ಟ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಾನೇನಾದರೂ ನಿಮಗೆ ಹೆಲ್ಪ್ ಕೇಳಿದ್ನ ಅಂತ ಹೇಳಿದಾಗ, ಹೌದು ನಾನು ಪಾಪ ಹೆಲ್ಪ್ ಮಾಡೋಣ ಅಂತ ಬಂದರೆ ಇದೆಲ್ಲ ಮಾಡ್ತೀರಾ, ನಾನು ಹೆಲ್ಪ್ ಮಾಡಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಹೋಗು ಹೋಗು, ನಿನ್ನಿಂದ ನನಗೇನು ಹೆಲ್ಪ್ ಬೇಡ ಅಂತ ಹೇಳಿದಾಗ ರೋಹಿಣಿ ನಿಂತಿರ್ತಾಳೆ. ರೋಹಿಣಿ ನೀವೇನು ಮಾಡ್ತೀರಾ ಹೆಲ್ಪು ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ರೋಹಿಣಿ ಮನ್ಸಲ್ಲೇ ಹೇಳ್ಕೊತಾಳೆ, ನಿಮ್ಮ ಗಂಡನ ಹತ್ರ ಇದೆಯಲ್ಲ ವಿಡಿಯೋ, ಅದನ್ನ ತಗೊಳಕ್ಕೆ ಇದು ಒಳ್ಳೆ ಚಾನ್ಸು ಅಂತ ಹೇಳಿ ಮನ್ಸಲ್ಲೇ ಅನ್ಕೋತಾಳೆ ರೋಹಿಣಿ. ಮೀನಾ ಹೇಳ್ತಾಳೆ, ಏನದು ಆ ಥರ ನನ್ನನ್ನು ನೋಡ್ತಿದ್ಯಾ ಅಂತ ಹೇಳಿದಾಗ, ಇಲ್ಲ ಯೋಚನೆ ಮಾಡಿ ಹೇಳ್ತಾ ಇದ್ದೀನಿ ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಇನ್ನೊಂದು ಕಡೆ ಎಲ್ಲ ಗೊಂಬೆ ಪೂಜೆ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಆದಮೇಲೆ ಶಾಂತಿಗೆ ಹಾಡು ಹಾಡಬೇಕು ಅಂತ ಹೇಳಿ ಹೇಳ್ತಾರೆ. ಅವಳು ಹಾಡಾಡೋ ಹಾಡಿಗೆ ಎಲ್ಲರೂ ನಗ್ತಾ ಇರ್ತಾರೆ, ಒಬ್ಬೊಬ್ರು ಕಿವಿ ಮುಚ್ಕೋತಾ ಇರ್ತಾರೆ. ಆದರೆ ರಂಗನಾಥ್ ಅವ್ರು ಮಾತ್ರ ತಾಳ ಹಾಕ್ಕೊಂಡು ಶಾಂತಿ ಒನ್ಸ್ ಮೋರ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.